ಆತ್ಮೀಯ ವೀಕ್ಷಕರೇ, ಇಂದು ಇತಿಹಾಸ ಹಾಗೂ ವಸ್ತು ಸಂಗ್ರಹಾಲಯ ಈ ಎರಡು ವಿಷಯಗಳ ಬಗ್ಗೆ ಕೆಲವು ಮಹತ್ವಪೂರ್ಣವಾಗಿರತಕ್ಕಂತಹ ಅಂಶಗಳನ್ನು ನಾವು ನೋಡೋಣ. ಸಾಮಾನ್ಯವಾಗಿ ವಸ್ತುಗಳನ್ನು ಒಂದು ಕಡೆ ಶೇಖರಿಸಿ, ಕ್ರೋಢೀಕರಿಸಿ, ಸಂಗ್ರಹಿಸಿ ಪ್ರದರ್ಶನಕ್ಕೆ ಇಟ್ಟಿರತಕ್ಕಂತಹ ಒಂದು ಸ್ಥಳವನ್ನ ವಸ್ತು ಸಂಗ್ರಹಾಲಯ ಅಂತ ನಾವು ಕರಿತೀವಿ. ಈ ಒಂದು ವಸ್ತು ಸಂಗ್ರಹಾಲಯಗಳ ಬಗ್ಗೆ ಅಧ್ಯಯನ ಮಾಡತಕ್ಕಂತಹ ಒಂದು ಶಾಸ್ತ್ರವನ್ನ ವಸ್ತು ಸಂಗ್ರಹಾಲಯ ಶಾಸ್ತ್ರ ಅಥವಾ ಮ್ಯೂಸಿಯಾಲಜಿ ಅಂತ ನಾವು ಕರಿತೀವಿ. ಈ ಒಂದು ವಸ್ತು ಸಂಗ್ರಹಾಲಯ ಶಾಸ್ತ್ರದ ಅಧ್ಯಯನ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಪ್ರಚಲಿತವಾಗಿದ್ದು, ಇತಿಹಾಸದೊಂದಿಗೆ ವಸ್ತು ಸಂಗ್ರಹಾಲಯ ಶಾಸ್ತ್ರವು ಸಹ ತನ್ನದೇ ಆಗಿರ್ತಕ್ಕಂತಹ ಒಂದು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಯಾಕಪ್ಪ ಅಂತಂದ್ರೆ, ಇತಿಹಾಸದಲ್ಲಿ, ಸಂಶೋಧನೆಗಳಲ್ಲಿ, ಉತ್ಖನನಗಳಲ್ಲಿ ಹಾಗೂ ಹಲವಾರು ರೀತಿಯಲ್ಲಿ ಸಿಗ್ತಕ್ಕಂತಹ ಅವಶೇಷಗಳನ್ನ ವೀಕ್ಷಕರಿಗೆ, ಇತಿಹಾಸಕಾರರಿಗೆ, ಸಂಶೋಧಕರಿಗೆ ಹಾಗೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದು ಕಡೆ ಸಂಗ್ರಹಿಸಿ ಇಡತಕ್ಕಂತಹ ಒಂದು ಸ್ಥಳವನ್ನ ವಸ್ತು ಸಂಗ್ರಹಾಲಯ ಅಂತ ನಾವು ಕರಿತೀವಿ. ಇಂತಹ ಒಂದು ವಸ್ತು ಸಂಗ್ರಹಾಲಯಗಳು ನಮಗೆ ಭಾರತದಾದ್ಯಂತ ಕಂಡು ಬರುತ್ತೆ. ಇಡೀ ಪ್ರಪಂಚದಲ್ಲೇ ಹಲವಾರು ವಸ್ತು ಸಂಗ್ರಹಾಲಯಗಳು ಇದ್ದು, ಅದರಲ್ಲೂ ಸಹ ಲಂಡನ್ನಲ್ಲಿ ಇರ್ತಕ್ಕಂತಹ ಬ್ರಿಟಿಷ್ ಮ್ಯೂಸಿಯಂ ಇದು ಇಡೀ ಪ್ರಪಂಚದ ಅತ್ಯಂತ ದೊಡ್ಡದಾಗಿರ್ತಕ್ಕಂತಹ ಅಥವಾ ವಿಶಾಲವಾದಂತಹ ವಸ್ತು ಸಂಗ್ರಹಾಲಯವಾಗಿದೆ. ನಮ್ಮ ಭಾರತವನ್ನ ನಾವು ನೋಡೋದಾದ್ರೆ, ಇಡೀ ಭಾರತದಲ್ಲಿಯೇ ಅತ್ಯಂತ ದೊಡ್ಡದಾಗಿರ್ತಕ್ಕಂತಹ ಒಂದು ವಸ್ತು ಸಂಗ್ರಹಾಲಯ ಹೈದರಾಬಾದ್ನಲ್ಲಿರ್ತಕ್ಕಂತಹ ಸಾಲಾರ್ ಜಂಗ್ ವಸ್ತು ಸಂಗ್ರಹಾಲಯ. ಇದೇ ರೀತಿಯಲ್ಲಿ ಕರ್ನಾಟಕದಲ್ಲಿಯೂ ಸಹ ಹಲವಾರು ವಸ್ತು ಸಂಗ್ರಹಾಲಯಗಳು ನಮಗೆ ಕಂಡು ಬರುತ್ತವೆ. ಇಂತಹ ವಸ್ತು ಸಂಗ್ರಹಾಲಯಗಳಲ್ಲಿ ತುಂಬಾನೇ ಪ್ರಮುಖವಾಗಿರ್ತಕ್ಕಂತಹ, ಅದರಲ್ಲೂ ವಿಶೇಷವಾಗಿ ಇತಿಹಾಸ ವಿದ್ಯಾರ್ಥಿಗಳಿಗಾಗಿಯೇ ನಿರ್ಮಾಣ ಮಾಡಿರ್ತಕ್ಕಂತಹ ಒಂದು ಪ್ರಮುಖವಾಗಿರ್ತಕ್ಕಂತಹ ವಸ್ತು ಸಂಗ್ರಹಾಲಯ ನಮ್ಮ ಕರ್ನಾಟಕದ ಧಾರ್ಮಿಕ ಕ್ಷೇತ್ರವಾಗಿರ್ತಕ್ಕಂತಹ ಧರ್ಮಸ್ಥಳದಲ್ಲಿ ನಮಗೆ ಕಂಡು ಬರುತ್ತೆ. ಈ ವಸ್ತು ಸಂಗ್ರಹಾಲಯದ ಹೆಸರೇ ಏನಪ್ಪಾ ಅಂತಂದ್ರೆ ಮಂಜೂಷಾ ವಸ್ತು ಸಂಗ್ರಹಾಲಯ ಅಂತ ನಾವು ಕರಿತೀವಿ. ಈ ಒಂದು ವಸ್ತು ಸಂಗ್ರಹಾಲಯ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ನಮಗೆ ಕಂಡು ಬಂದಿದ್ದು, ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಅವಶೇಷಗಳನ್ನು ಕ್ರಮಬದ್ಧವಾಗಿ ಹಾಗೂ ವೀಕ್ಷಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸಂಪೂರ್ಣವಾಗಿ ನೈಜವಾಗಿ ಪ್ರದರ್ಶನಕ್ಕೆ ಇಟ್ಟಿರುತ್ತಾರೆ. ಪ್ರತಿಯೊಬ್ಬ ಕನ್ನಡಿಗನು ಒಂದು ಬಾರಿಯಾದರೂ ಸಂದರ್ಶಿಸಲೇಬೇಕಾಗಿರ್ತಕ್ಕಂತಹ ಸಂಗ್ರಹಾಲಯ ಮಂಜೂಷಾ ವಸ್ತು ಸಂಗ್ರಹಾಲಯವಾಗಿದೆ. ಈ ವಸ್ತು ಸಂಗ್ರಹಾಲಯದಲ್ಲಿ ಇರತಕ್ಕಂತಹ ಕೆಲವು ಅವಶೇಷಗಳನ್ನ ನೋಡೋಣ ಬನ್ನಿ. ಈ ರೀತಿಯಾಗಿ ಈ ವಸ್ತು ಸಂಗ್ರಹಾಲಯ ಇತಿಹಾಸ ಪ್ರಿಯರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ತುಂಬಾನೇ ಪ್ರಮುಖವಾಗಿದ್ದು, ಪ್ರತಿಯೊಬ್ಬರೂ ವೀಕ್ಷಿಸಲೇಬೇಕಾಗಿರ್ತಕ್ಕಂತಹ ಒಂದು ವಸ್ತು ಸಂಗ್ರಹಾಲಯ ಮಂಜೂಷಾ ವಸ್ತು ಸಂಗ್ರಹಾಲಯವಾಗಿದೆ. ಧನ್ಯವಾದಗಳು.